ಅದ್ಬಿಟ್ಟು ಅವರ ಫ್ಯಾಮಿಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಿ ತೀಟೆ ತೀರ್ಸ್ಕೊಳ್ಳೋಂಥ ಸ್ಟಾರ್war ಸೀರಿಯಸ್ ಕನ್ನಡ ಇಂಡಸ್ಟ್ರಿ ಇಲ್ಲ. ಇವತ್ತು ನೋಡಿ ಸರ್, ನಾವು ಇವತ್ತಿಗೂ ದರ್ಶನ್ ಸರ್ ನಮಗೆ ದೇವರು ಅವರೇನೆ, ತಾಯಿನವರೇನೆ, ನಾವು ಪ್ರೀತಿಸೋದು ಅವ್ರನ್ನೇ, ನಾವು ಬದುಕಿರೋರ್ಗು ಅವ್ರನ್ನೇ ಪ್ರೀತಿಸೋದು, ಅವ್ರ ಜೊತೆನೇ ಇರೋದು. ಇವಾಗ ಅದೇ ಒಂದ್ ಕಡೆ ಕೂತ್ಕೊಂಡ ನಮ್ಗೊಂದು ಹೆಮ್ಮೆ ಆಗುತ್ತೆ ಯಶ್ ಸರ್ ಬಗ್ಗೆ.
ಹ್ಮ್ ಹ್ಮ್
ಏನಂತ, ಆ ಯಶ್ ಸರ್ ಇವಾಗ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸಿನಿಮಾ ಮಾಡ್ತಿದ್ದಾರೆ, ಪ್ಯಾನ್ ಇಂಡಿಯಾ ಸ್ಟಾರ್ ಅಂದ್ಬಿಟ್ಟು.
Pan India star.
ಇವಾಗ ನಾವು Darshan sir pan India star ಆಗ್ಬೇಕು ಅಂತ ಯೋಚನೆ ಮಾಡ್ಬೇಕಾ, ಇಲ್ಲ ಅವ್ರು ಆಗಿದ್ ತಪ್ಪು ಅಂತ ಯೋಚನೆ ಮಾಡ್ಬೇಕಾ?
ಹ್ಮ್ ಹ್ಮ್ ಅಲ್ಲ, ಇವ್ರು ಇಷ್ಟ ಇದು ಅವರು, ಅದು ಒಂದು ಹೆಮ್ಮೆ ನಮ್ಮ ಕನ್ನಡದವರು ಇಡೀ ಇಂಡಿಯಾದಲ್ಲಿ.
ಸಿ because ಅದು ಇವಾಗ ಆ ತರದ್ದು.
ಹಾ.
ಇವಾಗ ಮೊನ್ನೆ ಸು ಫ್ರಮ್ ಸೋ ಸಿನಿಮಾ ಬಂತು, ಒಂದ್ ನಾಲ್ಕು ಕೋಟಿ ಎಷ್ಟೋ ಬಜೆಟ್ ಅಲ್ಲಿ ಹಾಕಿದ್ದು, ಇವಾಗ ಹಂಡ್ರೆಡ್ ಸಿ ಆರ್ ಸೇರಿದೆ ಅಂತ ಹೇಳ್ತೀನಿ.
ಹ್ಮ್
ಅದು ಹಂಡ್ರೆಡ್ ಸಿ ಆರ್ ಸಕ್ಸಸ್ ಆಗಿದ್ದು ಖುಷಿ ಪಡ್ಬೇಕಾ, ಇಲ್ಲ ಇವರು ಹಂಡ್ರೆಡ್ ಸಿ ಆರ್ ಮಾಡಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಕಾ ನಾವು?
ಖುಷಿ ಪಡ್ಬೇಕು.
ಅಷ್ಟೇ. ಆ ಕೆಲಸನ ಎಲ್ಲಾರ ಫ್ಯಾನ್ಸ್, ಟ್ರೂ ಫ್ಯಾನ್ಸ್ ಎಲ್ಲರೂ ಮಾಡ್ತಿರ್ತಾರೆ. ಬಟ್ ಈ ಮಧ್ಯದಲ್ಲಿ ಯಾರಿಗೂ ಫ್ಯಾನ್ಸ್ ಅಲ್ದಿರೋರು ಕೆಲವು ಜನ ಇರ್ತಾರೆ ಸರ್. ಅಂದ್ರೆ ಅವ್ರಿಗೆ ಮಾಡೋ ಕೆಲಸ ಅಂದ್ರೆ ಅವ್ರಿಗೆ ಲೈಕ್ ಫಾಲೋವರ್ಸ್ ತಗೊಳ್ಳೋದು, ಆ ತರ ಪ್ರಮೋಷನ್ ಹೋದ್ರೆ ಎಲ್ಲ ಒಂದ್ ಕಡೆ ನಾಲ್ಕು ಜನ ಮಾತಾಡ್ತಾರೆ ಅನ್ನೋ ಒಂದು ಹುಚ್ಚಲ್ಲಿದ್ದಾರೆ. ಅಂದ್ರೆ ಯಾರನ್ನು ಸರ್ ಹೋಗ್ಬಿಟ್ಟು ಇವಾಗ ಈ ತರ ಎಲ್ಲಾ ಕಡೆ ನೌಟಂಕಿ ಆಡೋ ಒಂದ್ ಗೊತ್ತಾಗಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಮುಂದೆ ಹೇಳ್ದೆ ಇರ್ಬೋದು ಹರ್ಟ್ ಆಗುತ್ತೆ ಅನ್ಬಿಟ್ಟು, ಮುಂದೆ ಹೇಳ್ದೆ ಇರ್ಬೋದು ಹರ್ಟ್ ಆಗುತ್ತೆ ಅನ್ಬಿಟ್ಟು, ಹಿಂದೆ ಈ ನನ್ ಮಗನ್ ನೋಡಿದೀನಿ ನಡಿ ಅಂತಾನೆ ಅಂತಾರೆ ಎಲ್ಲರೂ.
ಅಲ್ಲ, ಮನೆ ಮನೇಲಿ ಸಿಗಾಕೊಂಡಿದ್ರು.
ಬಟ್ ಅದನ್ನ ಅನ್ಸ್ಕೋಬೇಡಿ, ಹಿಂದೆ ಹಿಂದೆನೂ ಅನ್ಸ್ಕೋಬೇಡಿ, ಒಂದ್ ಕಡೆ ಇರಿ ಸರ್. ಫಸ್ಟ್ ನೀವು ಒಂದ್ ಕಡೆ ಇದ್ದಾಗ ಇವತ್ತು ನೋಡಿ ಸರ್, ನಾವು ಇವತ್ತಿಗೂ ದರ್ಶನ್ ಸರ್ ನಮಗೆ ದೇವರು ಅವರೇನೆ, ತಾಯಿನವರೇನೆ, ನಾವು ಪ್ರೀತಿಸೋದು ಅವ್ರನ್ನೇ, ನಾವು ಬದುಕಿರೋರ್ಗು ಅವ್ರನ್ನೇ ಪ್ರೀತಿಸೋದು, ಅವ್ರ ಜೊತೆನೇ ಇರೋದು. ಹಂಗನ್ಬಿಟ್ಟು ನಾವು ಬೇರೆ ಸಿನಿಮಾ ನೋಡಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಬೇರೆಯವ್ರ ಸಿನಿಮಾ ನಾವು ಇವರೇ ಇಂಡಸ್ಟ್ರಿಗೆ ಆ ತರ ಇವರೇ ಇಂಡಸ್ಟ್ರಿಗೆ ದರ್ಶನ್ ಸರ್ ಒಬ್ರು ಇವಾಗ ಅವ್ರವ್ರ ಫ್ಯಾನ್ಸ್ಗಳು ಮಾತ್ರ ಅವ್ರ ಸಿನಿಮಾ ನೋಡಿ ಅಂದ್ರೆ ಇವತ್ತು super sir hundred C R function hundred C R ದಾಟಕ್ ಆಗ್ತಿರ್ಲಿಲ್ಲ.
ಖಂಡಿತ ಎಲ್ಲ ಫ್ಯಾನ್ಸ್ ನೋಡಿದ್ದಾರೆ.
ಎಲ್ಲಾರ ಫ್ಯಾನ್ಸ್ಗಳು ನೋಡಿದ್ರೆ ಹಂಡ್ರೆಡ್ ಸಿ ಆರ್ ಆಗೋದು.
ಹೌದು, ಈಗ ನಿಮ್ ಫ್ಯಾನ್ಸ್ ಮೀನ್ಸ್ ದರ್ಶನ್ ಫ್ಯಾನ್ಸ್ ನೋಡಿದ್ದಾರೆ ಅದನ್ನ.
ಹಾ, ಇವಾಗ ನಾವು ಕಾಟೇರ ಸಕ್ಸಸ್ ಮಾಡಕ್ಕೆ ಸುದೀಪ್ ಸರ್ ಫ್ಯಾನ್ಸ್ ಸಪೋರ್ಟ್ ಐತೆ, ಅಪ್ಪು ಸರ್ ಫ್ಯಾನ್ಸ್ ಸಪೋರ್ಟ್ ಐತೆ, ಎಲ್ಲಾ ಫ್ಯಾನ್ಸ್ಗಳು ನೋಡಿದ್ಕೆ ಕಾಟೇರ ಆ ಲೆವೆಲ್ ಸಕ್ಸಸ್ ಆಗಿದ್ದು.
ಕರೆಕ್ಟ್, ಹೌದು
ಒಂದ್ ಸಿನಿಮಾನ ನಾವು ಪ್ರೀತಿ ಅಭಿಮಾನದಿಂದ ಐದ್ ಸಲ ನೋಡ್ಬೋದು, ಹತ್ತು ಸಲ ನೋಡಕ್ಕಾಗಲ್ಲ ಸರ್, ಹತ್ತು ಸಲ ನೋಡಕ್ಕಾಗಲ್ಲ, ಐದ್ ಸಲ ನೋಡ್ಬೋದು, ಆರ್ ಸಲ ನೋಡ್ಬೋದು. ಬಟ್ ಆ ಒಂದು ಆಚೆಯಿಂದನೂ ಒಳ್ಳೆ ಸಿನಿಮಾ ಅಂತ ಬಂದಾಗ ಅಥವಾ ಸ್ಟಾರ್ ಇಂಥ ಸ್ಟಾರ್ಗಳನ್ನ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಬರುತ್ತಲ್ಲ, ಅದು ಆಟೋಮೆಟಿಕ್ ಆಗಿ ಎಲ್ಲರಲ್ಲೂ ಬಂದ್ಬಿಡ್ತದೆ ಸರ್. ಇವಾಗ ಎಷ್ಟೋ ಸಲ ನೋಡಿಲ್ವ ನಾವು, ದರ್ಶನ್ ಸರ್ ಸಿನಿಮಾ ಇರುತ್ತೆ, ಹಿಂದ್ಗಡೆ ಆ ಇದು ಶಿವಣ್ಣ ಅವ್ರ ಫೋಟೋ ಇರೋ ಆಟೋ ಬಂದಿರ್ತದೆ, ಸುದೀಪ್ ಸರ್ ಫೋಟೋ ಇರೋ ಆಟೋ ಬಂದಿರ್ತದೆ, ಅಪ್ಪು ಸರ್ ಫೋಟೋ ಇರೋ ಆಟೋ ಬಂದಿರ್ತದೆ.
ಹೌದು, ಅವ್ರು ನೋಡಿರ್ತಾರೆ.
ಹಂಗಾರೆ ಇವಾಗ ನಮ್ ಜೊತೆ ಅಪ್ಪು ಸರ್ ಇಲ್ಲ, ಅವ್ರು ಯಾರ ಸಿನಿಮಾ ನೋಡ್ಲೇಬಾರ್ದು. ಹಂಗಾದ್ರೆ ಅಪ್ಪು ಸರ್ ಸಿನಿಮಾ ರಿಲೀಸ್ ಆಗ್ಬೇಕು, ಅವ್ರ ಸಿನಿಮಾ ಮಾತ್ರ ರಿಲೀಸ್ ಮಾಡ್ಕೊಂಡು ನೋಡಕ್ಕಾಗತ್ತಾ?
ಕರೆಕ್ಟ್.
ಆ ಪುಣ್ಯಾತ್ಮ ಹೇಳ್ರಿ ಇದನ್ನ, ಸ್ಟಾರ್war ಯಾಕೆ, ಎಲ್ಲರ ಸಿನಿಮಾ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ. ಸೊ ಅದೇ ತರ ಇರೋದು. ಈ ಮಧ್ಯದಲ್ಲಿ ಯಾರಾದ್ರೂ ಡಿ ಪಿ ಹಾಕೊಂಡು ಎಕ್ಸ್ಚೇಂಜ್ ಮಾಡ್ಕೊಂಡು ನಾಟಕ ಆಡೋ ನನ್ನ ಮಕ್ಳು ಇರೋವರೆಗೂ ಅದು ನಡೀತಾ ಇರ್ತದೆ. ಫಸ್ಟ್ ನಾವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಡ್ಬೇಕು, ಕ್ಲಿಯರ್ ಅಲ್ಲಿಗೆ.
ಬಟ್ ಇದೇ ವಿಷಯ ಅಪ್ಪು ಸರ್ ಫ್ಯಾನ್ ಅಂದಾಗ ನನಗೆ ಒಂದು ನೆನಪಾಯ್ತು. ಈಗ ಮೊನ್ನೆ ಮೊನ್ನೆ ಆ, ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಒಂದು ಕೆಟ್ಟದಾಗಿ ಪೋಸ್ಟ್ ಹಾಕುವಂಥದ್ದು, ಆಮೇಲೆ ಕೆಟ್ಟದಾಗಿ ಕಮೆಂಟ್ಸ್ ಮಾಡುವಂಥದ್ದು, ಟ್ರೋಲ್ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಲ್ಲಿ ಮಾಡಿದವರು ಏನಪ್ಪಾ ಅಂತಂದ್ರೆ, ಅದರಲ್ಲಿ ಅಪ್ಪು ಅವ್ರ ಫೋಟೋ ಹಾಕೊಂಡೆ, ಅಂದ್ರೆ ಅವ್ರದ್ದೇ ಫೋಟೋ ಹಾಕೊಂಡು ಮಾಡಿದಂತ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಅನ್ನೋದು ಸಿಕ್ಕಾಕೊಂಡ್ರು.
ಹ್ಮ್
ಅದು ಯಾರು ಅನ್ನೋದು ಬೇಡ.
ಹ್ಮ್ ಸರ್ ಓಕೆ, ಸಿಗಾಕೊಂಡ್ರು ಗೊತ್ತದೇನೋ ಮಂಡ್ಯ ಕಡೆ ಯಾವುದೋ ಊರು ಅಂತ ಏನೋ ಗೊತ್ತಾಯ್ತು.
ಆ ಹ್ಮ್
ಸಿ ನಾನು ಹೇಳೋದೇನಂದ್ರೆ, ಲಾಸ್ಟ್ ಟೈಮು ಇವ್ರಿಗೆ ಅಪ್ಪು ಸರ್ ಅವ್ರ ವೈಫ್ಗೆ ಟ್ರೋಲ್, ಅವ್ರ ವೈಫು ಮತ್ತೆ ಅವ್ರ ಹೆಣ್ಮಕ್ಳಿಗೆ ಟ್ರೋಲ್ ಮಾಡಿದ್ರು ದರ್ಶನ್ ಸರ್ ಫೋಟೋ ಇಟ್ಕೊಂಡು.
ಹೌದು,
ಇವಾಗ ಅಪ್ಪು ಸರ್ ಫೋಟೋ ಇಟ್ಕೊಂಡು ಇವ್ರು ಟ್ರೋಲ್ ಮಾಡಿದ್ದಾರೆ ಸರ್. ಇಲ್ಲಿ ರಿಯಲ್ ಫ್ಯಾಕ್ಟ್ ಅರ್ಥ ಆಗಿದೆ, ಯಾರೂ ಟ್ರೂ ಫ್ಯಾನ್ಸು ನಾವು ಯಾವ ಲೆವೆಲ್ಗೆ ಸ್ಟಾರ್war ಇರುತ್ತೆ ಅಂದ್ರೆ ಸರ್, ನಮ್ದು ಈ ಲೆವೆಲ್, ಈ ಸಿನಿಮಾ ಈ ಲೆವೆಲ್ಗಿದೆ, ನೆಕ್ಸ್ಟ್ ಸಿನಿಮಾ ನಿಮ್ಗಿನ್ನ ಚೆನ್ನಾಗಿ ಮಾಡ್ತೀವಿ.
ಈ ಕೆಲಸ ಮಾಡಿ.
ನಮ್ಮ ಇವಾಗ ಅವರು ಹಂಡ್ರೆಡ್ ಸಿ ಆರ್ ಮಾಡಿದ್ದಾರೆ, ನಾವು ಇನ್ನೊಂಚೂರು ದಾಟ್ಸಕ್ಕೆ ಟ್ರೈ ಮಾಡೋಣ, ಈ ಲೆವೆಲ್ ಸ್ಟಾರ್war ಇದೆ. ಅದ್ಬಿಟ್ಟು ಅವರ ಫ್ಯಾಮಿಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಿ ತೀಟೆ ತೀರ್ಸ್ಕೊಳ್ಳೋಂಥ ಸ್ಟಾರ್war ಸೀರಿಯಸ್ ಆಗಿ ಕನ್ನಡ ಇಂಡಸ್ಟ್ರಿಲಿ ಇಲ್ಲ
ಓಕೆ, ಅಂದ್ರೆ ಇದೆಲ್ಲ ಸುಳ್ಳು ಅಂತೀರಾ? ಅಂದ್ರೆ ಇದು ಈ ತರ ನಿಜವಾದ ನಿಜವಾದ ಅಭಿಮಾನಿಗಳು ಯಾರು?
ಸರ್. ಯಾರೋ ಫೇಕ್ ನಿಜವಾದ ಅಭಿಮಾನಿಗಳು, ಅದ್ರಲ್ಲೂ ಎಸ್ಪೆಷಲಿ ಏನ್ ಹೇಳ್ತಾರೆ ಸರ್, ಸ್ವಾಭಿಮಾನ ಇರುವಂಥವ್ರು. ಈ ಕ ಹೆಂಗೆ ಅಂದ್ರೆ ಯಾವ್ದೋ ಪ್ರಾಣಿ ಹೊಟ್ಟೆಗಳು, ಪ್ರಾಣಿ ಹೊಟ್ಟೆಯಲ್ಲಿ ಹುಟ್ಟಿದವರು ಮಾಡಕ್ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್
ಈ ಸತ್ತಿರೋರು ಮತ್ತೆ ದೆವ್ವ ಆಗ್ಬಿಟ್ಟು ಪ್ರೇತಾತ್ಮಗಳು ಇರ್ತಾವಲ್ಲ, ಆ ಥರದವ್ರು ಮಾಡ್ಬೇಕು ಈ ಕೆಲಸ. ಆ ಥರದವ್ರು ಏನೋ ಮತ್ತೆ ಜೀವಂತವಾಗಿದ್ಬಿಟ್ಟು ಮಾಡಿದ್ದಾರೆ ಅಂತ ಅವ್ರು. ಯಾಕಂದ್ರೆ ಸರ್ ಅವ್ರು ಆ ಥರ ಕೆಲಸ ಮಾಡಿದಾರೆ, ಒಂದು ಹೆಣ್ಮಕ್ಳನ್ನ ಹಂಗೆ ವರ್ಣಿಸಿದಾರೆ ಅಂತ ಗೊತ್ತಾದ್ರೆ ಫಸ್ಟ್ ನೋವಾಗೋದು ಅವ್ರ ತಂದೆ ತಾಯಿಗೆ.
ಓಕೆ.
ಅವ್ರ ಮನೇಲಿ ಹೆಣ್ಮಕ್ಳು ಇದ್ದಾರೆ, ಅವರು ಒಂದು ಹೆಣ್ಣಿನ ಹೊಟ್ಟೆಯಿಂದಾನೇ ಬಂದಿರ್ಬೇಕು. ಹೆಂಗೆ ಸಾಧ್ಯ ಸರ್?
ಅಂಥವ್ರಿಗೆ ಯಾರೋ ಒಬ್ರು ಹೇಳಿದ್ರು ಆಕ್ಚುಲಿ, ಏನ್ ಅವ್ನು ಮೆಸೇಜ್ ಮಾಡ್ತಾನೆ ಅದೇ ಮೆಸೇಜು, ಏನ್ ಅವ್ನು ಕಮೆಂಟ್ ಮಾಡ್ತಾನೆ ಅದೇ ಮೆಸೇಜ್ ಅವ್ರ ಅಕ್ಕನ ಜೊತೆನೋ ಅವ್ರ ಹೆಂಡತಿ ಜೊತೆನೋ ಅವ್ರ ಅಮ್ಮನ ಜೊತೆನೋ ಕುತ್ಕೊಂಡು ಮಾಡ್ಬೇಕು, ಅಲ್ಲೇ ಮೆಟ್ನ ಹೊಡಿತಾರೆ ಅವರೇ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಸರ್ ಕೂತ್ಕೊ ಸರ್ ಅದ ಅಲ್ಲ, ಕೂತ್ಕೊಂಡು ಮಾಡೋದು ಅಂತಲ್ಲ ಸರ್.
ಅಂಥವ್ರಿಗೆ ಅಂಥವ್ರಿಗೆ ಆಗ್ಬೇಕು.
ಇವಾಗ ಏನಾಗುತ್ತೆ ಪಾಪ ಹೆಣ್ಮಕ್ಳಿಗೆ ಏನೂ ಗೊತ್ತಿರಲ್ಲ, ನಾವು ಸುಮ್ಮನೆ ಅವ್ರ ಅಪ್ಪ ಅಮ್ಮನಿಗೆಲ್ಲ ಬೈಯೋದು ತಪ್ಪಾಗುತ್ತೆ. ಇವನು ಯಾರೋ ಒಬ್ಬ ಇವನ್ ಥರ್ಡ್ ಕ್ಲಾಸ್ ನನ್ನ ಮಗ ಮಾಡೋ ಕೆಲಸಕ್ಕೆ ಅವ್ರ ಫ್ಯಾಮಿಲಿಗೆಲ್ಲ ಬೈಬಾರ್ದು ನಾವು.
ಅಲ್ಲ, ನಾನು ಹೇಳ್ತಿರೋದು ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವ್ನು ಮಾಡ್ಬೇಕು, ಅವ್ರೇ ಇವ್ರಿಗೆ ಮೆಟ್ನ ಹೊಡಿತಾರೆ ಅಂತಂದ್ರೆ.
ಮೆಟ್ಟಲ್ ಮೆಟ್ಟಲ್ ಹೊಡೆಯೋದೆಲ್ಲ ವಿಷ ಹಾಕ್ಬಿಡ್ತಾರೆ ತಟ್ಟೆಗೆ, ಇಂಥವನು ಹುಟ್ಟವ್ ನಮ್ಮನ್ನ ಭೂಮಿ ಮೇಲೆ ಅಂತ.
ಹ್ಮ್
ಸರ್ ಈ ರೇಪಿಸ್ಟ್ಗಳಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ ಸರ್, ರೇಪ್ ಮಾಡೋರು ಇವ್ರು ಎಲ್ಲ ಒಂದೇ.
ಹಾ. ಸೊ ಈಗ ಇನ್ನೊಂದು ಲಾಸ್ಟು ಮೊನ್ನೆ ಏನಾಯ್ತು, ಒಂದು ಪ್ರಥಮ ಅವ್ರದ್ದು ಇನ್ಸಿಡೆಂಟ್ ಆಯ್ತು.
ಹಾ
ಸೊ ಇನ್ಸಿಡೆಂಟ್ ಆದಾಗ ಅವ್ರು ಅಷ್ಟೆಲ್ಲ ಇದು ಮಾಡಿದ್ರು, ಮತ್ತು ಅಭಿಮಾನಿಗಳು ಸ್ವಲ್ಪ ಅವ್ರನ್ನ ಟ್ರೋಲ್ ಮಾಡೋಂಥದ್ದಾಗ್ಲಿ ಎಲ್ಲ ಮಾಡಿದ್ರು.
ಹ್ಮ್
ಬಟ್ ಎಲ್ಲೋ ಒಂದ್ ಕಡೆ ಆ, ದರ್ಶನ್ ಅವರು ಆ ಇನ್ಸಿಡೆಂಟ್ ಅಲ್ಲಿ ಮಧ್ಯ ಪ್ರವೇಶ ಮಾಡಿ ಅಟ್ಲೀಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತೇನೋ ಅಂತ ಅನಿಸ್ತು.
ಅವಶ್ಯಕತೆ ಇರಲಿಲ್ಲ ಅವ್ರಿಗೆ.
ಅಲ್ಲ, ಯಾಕೆಂದ್ರೆ ಯಾಕೆ ತುಂಬಾ ಹೈಪ್ ಹೋಗಿತ್ತು ಅದು, ತುಂಬಾ ಡ್ಯಾಮೇಜ್ ಆಗ್ತಿತ್ತು ಅದು.
ಅದು ಆಕ್ಚುಲಿ ಪ್ರಥಮ್ಗೆ ಅವಶ್ಯಕತೆ, ಅವ್ರಿಗೆ ಅವಶ್ಯಕತೆ ಇರಲಿಲ್ವಲ್ಲ ಸರ್.
ಹ್ಮ್ ಹ್ಮ್
ದರ್ಶನ್ ಸರ್ ಫ್ಯಾನ್ಸ್ ಅಂತ ಯೋಚನೆ ಮಾಡಿ, ಅವಶ್ಯಕತೆ ಇಲ್ದಿರೋದಕ್ಕೆ ತಲೆ ಹಾಕಿದ್ರು ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಅವಶ್ಯಕತೆ ನಿಂತ್ಕೊಳಕ್ಕಾಗತ್ತಾ?
ಅಲ್ಲ, ಎಲ್ಲೊಂದ್ ಕಡೆ ಇದು ನಮ್ ಫ್ಯಾನ್ಸ್ ಅಲ್ಲ, ನಮ್ ಫ್ಯಾನ್ಸ್ ಆಗಿದ್ರೆ ಖಂಡಿತ ಆ ತರ ಮಾಡಿರೋದಿಲ್ಲ.
ನಾವು ಹಂಗೆ ಮಾಡಲ್ಲ ಅಂತ ಗೊತ್ತಿದ್ಮೇಲೆ ಆ ವ್ಯಕ್ತಿ ಏನಕ್ಕೆ ಬರ್ಬೇಕು?
ಸೊ ಅಷ್ಟು ಕಾನ್ಫಿಡೆಂಟ್ ಇದೆ ಅವ್ರಿಗೆ.
ಚಾನ್ಸೇ ಇಲ್ಲ. ಕಾನ್ಫಿಡೆನ್ಸ್ ಇದೆ ನಮ್ಗಳಿಗೆ, ಕಾನ್ಫಿಡೆನ್ಸ್ ಇದೆ, ಮಾಡೋದೇ ಇಲ್ಲ ನಾವು.
ಹ್ಮ್ ಹ್ಮ್
ನಾವು ಇನ್ನೊಬ್ರಿಗೆ ಹೋಗ್ಬಿಟ್ಟು ಸರ್ ನಮ್ ಅಟ್ಲೀಸ್ಟ್ ಯೋಚನೆ ಮಾಡಿ ಸರ್. ಇವಾಗ ಒಂದ್ ನಮ್ ಲೆ ನಮ್ ಬಾಸ್ ಲೆವೆಲ್ ಸರ್ ಆ ವ್ಯಕ್ತಿ, ನಮ್ ಬಾಸ್ ಯಾವ ಯಾವ ತರ ತೂಗ್ತಾರೆ? ನಮ್ ಬಾಸ್ ಹತ್ರನೇ ಹೋಗ್ಬೇಕು, ಅವ್ರ ಅಮ್ಮನ ಹತ್ರನೇ ಹೋಗ್ಬೇಕು, ಸೂಪರ್ ಸ್ಟಾರ್ ಅಂತ ಹೇಳ್ಬೇಕು, ಲಾಂಚ್ ಮಾಡ್ಕೊಡಿ ಅದಿದೆ ಅಂತ ಕೇಳ್ಬೇಕು. ಇವಾಗ ನಾವು ಸರ್ ನಮ್ ಬಾಸ್ಗೆ ಅಂಬರೀಷ್ ಅಪ್ಪಾಜಿ ಅವ್ರ ದೇವರು, ಅಣ್ಣವ್ರ ದೇವರು. ಯಾಕಂದ್ರೆ ಅವ್ರುಗಳು ಇವ್ರಿಗೆ ಮಾಡಿದ್ದಾರೆ, ಇವ್ರುಗಳು ಇವ್ರಿಗೆಲ್ಲ ಮಾಡ್ತಿದ್ದಾರೆ. ಇವಾಗ ಅಂಬರೀಷ್ ಅಪ್ಪಾಜಿ ಹತ್ರ ಬಾಸ್ ಹಿಂಗೆಲ್ಲ ಮಾಡಿಸ್ಕೊಂಡು ಅಂಬರೀಷ್ ಅಪ್ಪಾಜಿ ಅವ್ರ ಫ್ಯಾನ್ಸ್ ನನ್ಗೆ ಹಿಂಗ್ ಮಾಡ್ತಿದಾರೆ ಅನ್ಬೋದು, ಬಾಸ್ ನಿಂತ್ಕೊಳಕಾಯ್ತದ? ಮಾಡ್ತಾರ ಟ್ರೂ ಫ್ಯಾನ್ಸ್ ಹಂಗೆಲ್ಲ ಮಾಡ್ತಾರ?
ಅಲ್ಲಿ ವೋಟ್ ಹಾಕಿದಾಗ ಅವ ಲಾಸ್ಟ್ ಟೈಮ್ ಅದೇ ಪ್ರಥಮ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ದರ್ಶನ್ ಅವರೇ ಸೂಪರ್ ಸ್ಟಾರ್ ಅಂತ ಹೇಳಿದಿರ ಕನ್ನಡ ಇಂಡಸ್ಟ್ರಿಗೆ, ಅವ್ರಿಗಿನ್ನ ಒಬ್ರು ಸೂಪರ್ ಸ್ಟಾರ್ ಇದ್ರೆ ಅವ್ರ ಕೈಲಿ ನಾನು ನಮ್ದು ಸಿನಿಮಾ ಲಾಂಚ್, ನಟ ಭಯಂಕರ ಸಿನಿಮಾ ಪೋಸ್ಟರ್ ಲಾಂಚ್ ಮಾಡಿಸ್ತೇನೆ ಅಂದ್ಬಿಟ್ಟು ಮೀನಾ ತೂಗುದೀಪ ಅವ್ರ ಹತ್ರ ಮಾಡಿಸ್ಕೊಂಡ್ರು.
ಹ್ಮ್ ಹ್ಮ್
ಸ್ಟಾರ್ಗಳನ್ನ ನಂಗೆ ಪ್ರೀತಿ ಮಾಡಬೇಡಿ, ಸ್ಟಾರ್ಗಳನ್ನ ಬಾಸ್ ಅನ್ಬೇಡಿ, ಮತ್ತೆ ಸೂಪರ್ ಸ್ಟಾರ್ ಅಂತ ನೀನೇನು ಕೇಳ್ಕೊಟ್ಟೆ? ಇವತ್ತು ಹಂಗಾರೆ ನಾವು ಅಪ್ಪು ಸರ್ ಒಬ್ರು ನಟನೆ, ಅವ್ರನ್ನ ನಾವು ಸೂಪರ್ ಸ್ಟಾರ್ ತರ ನೋಡ್ಬಾರ್ದ, ದೇವ್ರ ತರ ನೋಡ್ಬಾರ್ದ? ನೋಡ್ಬೇಕು ತಾನೆ ದೇವ್ರ ತರ. ಇವತ್ತು ನೀವು ಅಪ್ಪು ಸರ್ ಫೋಟೋ ಇಟ್ಟಿದ್ದೀರಾ, ಏನಕ್ಕೆ ಇಟ್ಟಿದ್ದೀರಾ? ದೇವ್ರ ತರ. ನಮ್ಮನೇಲಿ ನೀವು, ನಾನೊಬ್ಬ ದರ್ಶನ್ ಸರ್ ಅಭಿಮಾನಿ, ನನ್ನ ಬೆಂಗಳೂರಲ್ಲಿ ರೂಮಲ್ಲೂ ಇದೆ, ಮತ್ತೆ ನಮ್ಮ ಮನೇಲೂ ಇದೆ. ಏನಕ್ಕೆ ಇಟ್ಟಿದ್ದೀವಿ? ಪುಣ್ಯ ಭಗವಂತ ಅವರು ಇಟ್ಟಿದ್ದೀವಿ. ಎಲ್ಲರೂ ಪ್ರೀತಿ, ಎಲ್ಲ ಎಷ್ಟು ಎಲ್ಲ ಕರ್ನಾಟಕದಲ್ಲಿ ತೊಂಬತ್ತು ಪರ್ಸೆಂಟ್ ಮನೇಲಿ ಎಲ್ಲ ಅಭಿಮಾನಿಗಳು ಅವ್ರಿಗೆ ಅಂತ ಯೋಚನೆ ಮಾಡ್ಬಿಟ್ಟು ಎಲ್ಲರ ಫೋಟೋನು ಇಟ್ಟಿದ್ದಾರೆ. ಅವರ ತರ ಕ್ರಿಕೆಟ್ ಅಲ್ಲಿ ಎಬ್ ಡಿ ವಿಲಿಯರ್ಸ್ ಇದ್ದಂಗೆ ಅಪ್ಪು ಸರ್, ಎಲ್ಲ ಅವ್ರನ್ನ ದ್ವೇಷ ಮಾಡೋ ವ್ಯಕ್ತಿಗಳಿಲ್ಲ.
ಸೊ ಅಂದ್ರೆ ಹ್ಮ್ ಹ್ಮ್ ಇಲ್ಲ, ಖಂಡಿತ ಇಲ್ಲ.
ಸೊ ಆ ತರ ಇವಾಗ ಸ್ಟಾರ್ ನಟರನ್ನ ದೇವ್ರ ತರ ನೋಡ್ಬಿಡಿ ಅಂತ ಇವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ಅಪ್ಪು ಸರ್ನ ದೇವ್ರ ತರ ನೋಡ್ಬಾರ್ದು ಹಂಗಾರೆ ಎಲ್ಲ ಎಲ್ಲರಿಗೂ ಅನ್ವಯಿಸುತ್ತಲ್ವ ಸರ್ ಅದು? ನಮ್ ನಮ್ ತಾಯಿನ ನಮ್ಮನ್ನ ಪ್ರೀತಿ ಮಾಡ್ಬೇಡಿ, ನಿಮ್ ತಾಯಿನ ನೀವು ದೇವ್ರ ತರ ನೋಡ್ಬೇಡಿ ಅಂತ ಹೇಳಿದ್ರೆ ಯಾವ ನನ್ ಮಗನ್ಗೈತೆ?
ಹೌದು, ಯಾ ಯಾವ ನಟನನ್ನು ಬಾಸ್ ಅನ್ಬೇಡಿ.
ಆ ತರ ಎಲ್ಲ ಹೇಳ್ಕೊಂಡ್ ಕುತ್ಕೊಂಡವ್ರಿಗೆ ನಾವು ರಿಯಾಕ್ಟ್ ಮಾಡಕ್ಕಾಯ್ತದ? ನಾವೇ ರಿಯಾಕ್ಟ್ ಮಾಡಲ್ಲ, ಇನ್ನು ನಮ್ ದೇ ನಮ್ ದೇವ್ರು ರಿಯಾಕ್ಟ್ ಮಾಡ್ತಾರ? ಅವಶ್ಯಕತೆನೇ ಇಲ್ವಲ್ಲ ನಮ್ಗದು.
ಸೊ ಅದು ಅವಶ್ಯಕತೆ ಇರಲಿಲ್ಲ ಅಂತಾನೆ ನಿಮ್ಮ ವಾದ.
ಸರ್ ರೋಡಲ್ಲಿ ಹೋಗ್ಬೇಕಾದ್ರೆ ಇವಾಗ ನೋಡಿ ಸರ್, ಆನೆ ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಪ್ರಾಣಿಗಳೆಲ್ಲ ಕೆಲವು ಬೊಳ್ಳಾಗ್ತಿರ್ತವೆ, ಕೆಲವು ಕಚ್ಚಕ್ ಟ್ರೈ ಮಾಡ್ತಿರ್ತವೆ. ಅದು ಒಂದಕ್ಕೆ ರಿಯಾಕ್ಟ್ ಮಾಡ್ತಾ ಹೋದ್ರೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ಬೇಕು, ಇನ್ನ ಜಾಸ್ತಿ ಆಯ್ತವ ಅವಾಗ ಅಲ್ಲೆಲ್ಲ ನಿಂತ್ಕೊಂಡು ಹೋಗ್ಲಕ್ಕೆ. ಆನೆ ಪಡೆಗೆ ಆನೆ ಹೋಗ್ಬಿಡ್ಬೇಕಷ್ಟೇ, ಚಿಕ್ಕ ಪುಟ್ಟಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು. Because ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಆ ತಲೆ ಕೆಡ್ಸ್ಕೊಂಡಾಗ ಇನ್ನೊಬ್ರು ಯಾರೋ ಅದನ್ನೇ ಮಾಡ್ತಾರೆ, ಎಲ್ಲರಿಗೂ ಕ್ಲಾರಿಟಿ ಕೊಡಕ್ಕಾಗತ್ತಾ?
ಹ್ಮ್.
ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಇಲ್ಲದೆ ಇದ್ದಾಗ ನಾವು ಆ ಕ್ಲಾರಿಟಿ ಕೊಡ್ಬೇಕು. ಅವ್ರಿಗೆ ಗೊತ್ತು ನನ್ನ ಫ್ಯಾನ್ಸ್ಗಳು ಯಾವ್ದೇ ಕಾರಣಕ್ಕೂ ಈ ಕೆಲಸ ಮಾಡಲ್ಲ ಅಂತ, ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ. ಈ ತರ ಇನ್ನ ಎಷ್ಟು ಜನ ಸುಮ್ಮನೆ ಹೂವು ಹಪ್ಪಗಳು ಮಾಡಿದ್ರು ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ, ಮತ್ತೆ ಅದಕ್ಕೆಲ್ಲ ತಲೆ ಹಾಕೋಬಾರ್ದು.